ಧಾರವಾಡ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ವಿಭಾಗ ಕಚೇರಿ ವ್ಯಾಪ್ತಿಗೆ ಬರುವ ಎಲ್ಲ ಉಪ ವಿಭಾಗ ಕಚೇರಿಗಳಿಗೆ ಸಂಬಂಧಿಸಿದಂತೆ 2023ರಿಂದ 2025ನೇ ಸಾಲಿನ ಅಡಿಯಲ್ಲಿ ನಡೆಯುತ್ತಿರುವ ಸಂಪೂರ್ಣ ಎಲ್ಲ ಕಾಮಗಾರಿಗಳನ್ನು ತನಿಖೆ ಮಾಡುವುದು ಮತ್ತು ಸರ್ಕಾರದ ಅನುದಾನವನ್ನ ಲೂಟಿ ಮಾಡುತ್ತಿರುವ ಅಧಿಕಾರಿಗಳ ಆಸ್ತಿಗಳನ್ನ ತನಿಖೆ ಮಾಡುವುದರ ಮೂಲಕ ಅವರ ಮೇಲೆ ಶಿಸ್ತಿನ ಕಾನೂನು ಕ್ರಮ ಜರುಗಿಸಿ ಸೇವೆಯಿಂದ ಅಮಾನತುಗೊಳಿಸುವಂತೆ ಆಗ್ರಹಿಸಿ Karnataka ಭೀಮಾ ಸೇನೆ ಸಮಿತಿ ಬೆಂಗಳೂರು ರಾಜ್ಯ ಸಮಿತಿಯವರು ಪ್ರತಿಭಟನೆ ನಡೆಸಿ ಮನವಿ ಅರ್ಪಿಸಿದರು.
ಇವತ್ತು ಲೂಟಿ ಮಾಡಿ ತಮ್ಮ ಹೆಂಡರ ಮಕ್ಕಳಿಗೆ ಇವತ್ತು ಬಂಗಾರ ಮಾಡ್ತಕ್ಕಂಥ ಅಧಿಕಾರಿಗಳಿಗೆ, ಸಾವಿರಾರು ಕೋಟಿ ರೂಪಾಯಿ ಲೂಟಿ ಮಾಡ್ತಕ್ಕಂಥ ಅಧಿಕಾರಿಗಳಿಗೆ, ವಂಚ ಅಧಿಕಾರಿಗಳಿಗೆ, ಲುಚ್ಚ ರಾಜಕಾರಣಿಗಳಿಗೆ, ವಂಚ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ರಾಜಕಾರಣಿಗಳ ಜೊತೆಗೆ ಹಾಗೂ ಗುತ್ತಿಗೆದಾರರ ಜೊತೆಗೆ ಶಾಮೀಲಾಗಿ ಲೂಟಿ ಮಾಡ್ತಕ್ಕಂಥ ಅಧಿಕಾರಿಗಳಿಗೆ, ಸಾವಿರಾರು ಕೋಟಿ ರೂಪಾಯಿ ಲೂಟಿ ಮಾಡ್ತಕ್ಕಂಥ ಅಧಿಕಾರಿಗಳಿಗೆ, ಹರಾಮಿ ದುಡ್ಡದಲ್ಲಿ ತಮ್ಮ ಹೆಂಡ್ರ ಮಕ್ಕಳಿಗೆ ಬಂಗಾರ ಮಾಡ್ತಕ್ಕಂಥ ಅಧಿಕಾರಿಗಳಿಗೆ ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಹರಾಮದ ಸಾರ್ವಜನಿಕರ ದುಡ್ಡನ್ನು ಲೂಟಿ ಮಾಡ್ತಕ್ಕಂಥ ಗುತ್ತಿಗೆದಾರಿಗೆ ಮತ್ತು ರಾಜಕಾರಣಿಗಳಿಗೆ, ಹರಾಮದ ದುಡ್ಡನ್ನು ಲೂಟಿ ಮಾಡ್ತಕ್ಕಂಥ ಅಧಿಕಾರಿಗಳಿಗೆ, ಸಾರ್ವಜನಿಕರ ದುಡ್ಡನ್ನು ಲೂಟಿ ಮಾಡ್ತಕ್ಕಂಥ ಅಧಿಕಾರಿಗಳಿಗೆ ಬೇಕೇ ಬೇಕು. ಜೊತೆಗೆ ಶಾಮೀಲಾಗಿ ದುಡ್ಡು ತಿಂತಕ್ಕಂಥ ಸೋಪಿ ಮಠ ಅವರಿಗೆ, ಗುತ್ತಿಗೆದಾರರೊಂದಿಗೆ ಶಾಮೀಲಾಗಿ ದುಡ್ಡು ತಿಂತಕ್ಕಂಥ ಸೋಪಿ ಮಠ ಅವರಿಗೆ, ಗುತ್ತಿಗೆದಾರರೊಂದಿಗೆ ಶಾಮೀಲಾಗಿ ದುಡ್ಡು ತಿಂದು ಬಿಲ್ ಮಾಡ್ತಕ್ಕಂಥ ಸೋಪಿ ಮಠ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು.
ಈ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷ ಬಿಡಿ ಮಾಧರ್ ಮಾತನಾಡಿ, ಗುತ್ತಿಗೆದಾರರು ಮತ್ತು ಅಧಿಕಾರಿಗಳು ಶಾಮೀಲಾಗಿ ಕಳಪೆ ಮಟ್ಟದ ಕಾಮಗಾರಿಗಳನ್ನು ಮಾಡಿದ್ದು ಸರಕಾರಕ್ಕೆ ಮತ್ತು ಜನತೆಗೆ ಮೋಸ ಮಾಡಿದ್ದಾರೆ.
ಆ ಕಾಮಗಾರಿಗಳ ಸಂಪೂರ್ಣ ಮಾಹಿತಿಯನ್ನು ನಾವು ಪಡೆದಿದ್ದು, ಅವುಗಳ ಸಮಗ್ರ ತನಿಖೆ ಆಗುವವರೆಗೆ ನಮ್ಮ ಹೋರಾಟವನ್ನು ಮುಂದುವರಿಸುತ್ತೇವೆ. ಧಾರವಾಡ ಜಿಲ್ಲೆ ಕಲಘಟಗಿ ಉಪಯೋಗ ಕಚೇರಿಯ ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ ಆದ ಸಂತೋಷ್ ಸಾತಹಳ್ಳಿ ಅವರ ವ್ಯಾಪ್ತಿಯಲ್ಲಿ ಪ್ರತಿ ಕಾಮಗಾರಿ ಕಳಪೆಯಾಗಿದ್ದು, ಈ ಕಾಮಗಾರಿಗಳ ಸಂಪೂರ್ಣ ತನಿಖೆ ಆಗಬೇಕು. ತಪ್ಪಿತಸ್ಥ ಗುತ್ತಿಗೆದಾರರ ಹಾಗೂ ಅಧಿಕಾರಿಗಳ ಮೇಲೆ ಕಾನೂನು ಕ್ರಮ ಜರುಗಿಸಬೇಕು. ಯಾವುದೇ ಕಾರಣಕ್ಕೂ ಬಿಲ್ಲುಗಳನ್ನ ನೀಡದೆ ತಡೆ ಹಿಡಿಯಬೇಕೆಂದು ಬಿ.ಡಿ. ಮಾದರ್ ಆಗ್ರಹಿಸಿದರು.
ನನ್ನ ಪತ್ರಿಕಾ ಮಾಧ್ಯಮ ಮತ್ತು ಮೀಡಿಯಾ ಮಿತ್ರರೇ, ತಮ್ಮೆಲ್ಲರಿಗೆ ಬುದ್ಧ ಬಸವ ಅಂಬೇಡ್ಕರ್ ಅವರ ಜೈ ಭೀಮ್ ವಂದನೆಗಳನ್ನು ತಿಳಿಸುತ್ತಾ, ಇವತ್ತಿನ ದಿವಸ ನಾವೇನು ಧಾರವಾಡ ಜಿಲ್ಲೆಯ ಜಿಲ್ಲಾದ್ಯಂತ ನಡೀತಕ್ಕಂಥ ಎಲ್ಲ ತಾಲೂಕಿಗೆ ಸಂಬಂಧಪಟ್ಟಂತ ಎಲ್ಲ ಇಲಾಖೆಗಳಿಗೆ ಸಂಬಂಧಿಸಿದಂತೆ, ಒಂದೇ ಇಲಾಖೆ ಅಲ್ಲ, ಇವತ್ತು ನಾವು ಪಂಚಾಯತ್ ರಾಜ್ ಇಲಾಖೆದ ಮುಂದೆ ಇವತ್ತು ನಾವು ಈ ಧರಣಿಯನ್ನು ಮಾಡ್ತಾ ಇದ್ದೇವೆ. ಇದು ಒಂದೇ ಇಲಾಖೆಗೆ ಸೀಮಿತ ಅಲ್ಲ, ಇದು ಪ್ರತಿಯೊಬ್ಬರಿಗೂ ಕೂಡ ಒಂದು ಪ್ರೇರಣೆ ಆಗ್ಬೇಕು, ಎಚ್ಚರಿಕೆ ಆಗ್ಬೇಕು. ಯಾಕಂತಂದ್ರೆ ಸುಮಾರು ಇವತ್ತು ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಇವತ್ತು 2-3 ವರ್ಷಗಳ ನಂತರ ಪ್ರತಿ ಒಂದು ಇಲಾಖೆಗೆ ಇವತ್ತು ಈ ಸಮಾಜದ ಉದ್ಧಾರಕ್ಕಾಗಿ ಮತ್ತು ಎಲ್ಲಾ ಜಾತ್ಯತೀತವಾಗಿ ಎಲ್ಲಾ ಜಾತಿ ಜನಾಂಗಕ್ಕೂ ಕೂಡ ಅನುಕೂಲತೆ ಆಗ್ಬೇಕಂತ ಹೇಳ್ಬಿಟ್ಟು ಸಾವಿರಾರು ಕೋಟಿ ರೂಪಾಯಿ ಇವತ್ತು ಪ್ರತಿಯೊಂದು ಇಲಾಖೆಗಳಿಗೆ ಮಂಜೂರು ಮಾಡಿರ್ತಕ್ಕಂಥ ರಾಜ್ಯ ಸರ್ಕಾರ. ಈ ರಾಜ್ಯ ಸರ್ಕಾರದ ಒಂದು ಅನುದಾನ ಇವತ್ತು ಬೇರೆದಲ್ಲ, ಇದು ನಮ್ಮೆಲ್ಲ ಶ್ರಮದ ದುಡ್ಡು, ಈ ಸಾರ್ವಜನಿಕರ ಬೆವರಿನ ಹಣಿ ಅದರಲ್ಲಿದೆ. ಹಾಗಾಗಿ ಈ ಒಂದು ರಾಜ್ಯ ಸರ್ಕಾರ ತೀರ್ಮಾನ ತಗೊಂಡಿರ್ತಕ್ಕಂಥ ಪ್ರತಿ ಒಂದು ಇಲಾಖೆಗಳಲ್ಲಿ ಇವತ್ತೇನು ಸಂಬಂಧಪಟ್ಟಂಗೆ ಇವತ್ತು ಅನುದಾನಗಳು ಬಿಡುಗಡೆ ಆಗಿದಾವೆ. ಈ ಅನುದಾನಗಳು ಇವತ್ತು ನಾವೆಲ್ಲೋ ಒಂದು ಕಡೆ ಗ್ರಾಮೀಣ ಪ್ರದೇಶಗಳಲ್ಲಿ ಮತ್ತು ತಾಲೂಕಾವಾರು ಹೋಗಿ ನೋಡ್ತಕ್ಕಂಥ ಒಂದು ಪರಿಶೀಲನೆ ಮಾಡ್ತಕ್ಕಂಥ ಒಂದು ಕೆಲಸವನ್ನ ನಾವೆಲ್ಲ ನಮ್ಮ ಸಂಘಟನೆ ವತಿಯಿಂದ ಮಾಡಿದೇವೆ. ಅದು ನಾವೇನು ಪರಿಶೀಲನೆ ಮಾಡಿದೇವೆ, ಪ್ರತಿ ಒಂದು ಕಾಮಗಾರಿಗಳು ಸಂಪೂರ್ಣವಾಗಿ ಕಳಪೆ ಮಟ್ಟದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲೋ ಒಂದು ಕಡೆ ಸರಿಯಾದ ಎಸ್ಟಿಮೇಟ್ ಪ್ರಕಾರ ಕೆಲಸ ಇಲ್ಲ. ಕೋಟಿ ವರ್ಕ್ ಇದ್ರೆ ಒಂದು ಕೋಟಿ ಅನುದಾನದ ಒಂದು ಎಸ್ಟಿಮೇಟ್ ಪ್ರಕಾರ ಕೆಲಸ ಮಾಡ್ಬೇಕಾದಂತ ಒಂದು ಆ ಒಂದು ಕೆಲಸವನ್ನ ಕೇವಲ 20-30 ಲಕ್ಷದಲ್ಲಿ ಕೆಲಸ ಮಾಡಿ ಸುಮಾರು 60ರಿಂದ 70 ಲಕ್ಷ ಕೊಳ್ಳೆ ಹೊಡ್ತಕ್ಕಂಥ ಕೆಲಸ ಇವತ್ತು ಅಧಿಕಾರಿಗಳು ಮತ್ತು ಗುತ್ತಿಗೆದಾರರು ಮಾಡ್ತಾ ಇದ್ದಾರೆ. ಇದೊಂದು ಆರೋಪ ನಮ್ದು. ಇವತ್ತು SCP ಮತ್ತು TSP ರಾಜ್ಯ ಸರ್ಕಾರದಿಂದ ಬರ್ತಕ್ಕಂಥ ಒಂದು SCP ಮತ್ತು TSP ಯೋಜನೆ ಅಡಿಯಲ್ಲಿ ಇವತ್ತು ಕೈಗೊಂಡಂತ ಪ್ರತಿಯೊಂದು ಕಾಮಗಾರಿಗಳು ಕೂಡ ಇವತ್ತು ದಲಿತ ಕೇರಿಗಳು ಉದ್ಧಾರ ಆಗ್ಬೇಕು, ಸಾರ್ವಜನಿಕ ಕೇರಿಗಳು ಉದ್ಧಾರ ಆಗ್ಬೇಕು, ರಸ್ತೆಗಳಾಗಿರ್ಬೋದು, ಭವನಗಳಾಗಿರ್ಬೋದು ಹಾಗೂ ಹಲವಾರು ಯೋಜನೆಯ ಅಡಿಯಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥ ಪ್ರತಿಯೊಂದು ಕಾಮಗಾರಿಗಳು ಇವತ್ತು ಸಂಪೂರ್ಣವಾಗಿ ಕಳಪೆ ಆಗ್ತಾ ಇದ್ದಾವೆ. ಇದಕ್ಕೆ ಕಾರಣ ಸಂಬಂಧಿಸಿದಂತ ಅಧಿಕಾರಿಗಳು.
ನೇರವಾಗಿ ಹೇಳ್ತಾ ಇದ್ದೇವೆ, ಇವತ್ತು ಸಂಬಂಧಿಸಿದಂತ ಅಧಿಕಾರಿಗಳು ಗುತ್ತಿಗೆದಾರರೊಂದಿಗೆ ಶಾಮೀಲಾಗಿ ದುಡ್ಡು ತಿಂತಕ್ಕಂತ ಕೆಲಸ ಮಾಡಿ ಅವ್ರ ಜೊತೆಗೆ ಲಂಚವನ್ನು ತಗೊಂಡು ಪ್ರತಿ ಒಂದು ಕಾಮಗಾರಿಗಳನ್ನ ಇವತ್ತು ಕಳಪೆ ಮಟ್ಟದಲ್ಲಿ ಕೆಲಸ ಮಾಡಿ, ಅರ್ಧಂಬರ್ಧ ಕೆಲಸ ಮಾಡಿ, ಕೋಟಿ ರೂಪಾಯಿ ಇವತ್ತು ಅನುದಾನದ ವರ್ಕ್ ಇದ್ರೆ, ಕೋಟಿ ರೂಪಾಯಿ ಕೆಲಸ ಇದ್ರೆ ಕೇವಲ 20ರಿಂದ 30 ಲಕ್ಷ ಖರ್ಚು ಮಾಡಿ 60ರಿಂದ 70 ಲಕ್ಷ ರೂಪಾಯಿ ಲೂಟಿ ಮಾಡ್ತಾ ಇದ್ದಾರೆ ಇವತ್ತು. ಅದಕ್ಕಾಗಿ ಅದನ್ನ ಖಂಡಿಸಿ ಇವತ್ತು ನಾವು Karnataka ಭೀಮಸೇನೆ ಸಂಘಟನೆ ವತಿಯಿಂದ, ಇದು ಧಾರವಾಡ ಜಿಲ್ಲೆ ಒಂದೇ ಅಲ್ಲ, ಇವತ್ತೊಬ್ಬ ರಾಜ್ಯ ಘಟಕದ ಅಧ್ಯಕ್ಷನಾಗಿ ಇವತ್ತು ರಾಜ್ಯದ ಎಲ್ಲ ನಾಯಕರುಗಳು ಇಲ್ಲಿದ್ದಾರೆ, ಎಲ್ಲ ಜಿಲ್ಲೆಗಳ ಇವತ್ತು ಪ್ರತಿನಿಧಿಗಳು ಬಂದಿದ್ದಾರೆ. ಇದು ಪ್ರತಿ ಜಿಲ್ಲೆಯಲ್ಲಿ ನಮ್ಮ ಉತ್ತರ Karnataka ಭಾಗದಲ್ಲಿ ಆಗಿರ್ಬೋದು ಮತ್ತು ಹೈದರಾಬಾದ್ Karnataka ಭಾಗದಲ್ಲಿ ಆಗಿರ್ಬೋದು, ಪ್ರತಿ ಜಿಲ್ಲೆಯಲ್ಲಿ ಕೂಡ ಈ ಹೋರಾಟಗಳನ್ನ ನಾವು ಮುಂದುವರಿಸ್ತೇವೆ. ಯಾವ್ಯಾವ ಜಿಲ್ಲೆಗಳಲ್ಲಿ ಯಾವ್ಯಾವ ಇಲಾಖೆಗಳಲ್ಲಿ ಇವತ್ತು ಸಾರ್ವಜನಿಕರ ಒಂದು ತೆರಿಗೆ ಹಣವನ್ನ ಇವತ್ತೇನು ಲೂಟಿ ಮಾಡ್ತಾ ಇದ್ದಾರೆ ಈ ಹರಾಮ್ಕೋರ್ ಅಧಿಕಾರಿಗಳು, ತಮಗೆ ಸರ್ಕಾರದ ಸಂಬಳ ಇದೆ. ಇವತ್ತು ಸಾರ್ವಜನಿಕರ ಶ್ರಮದಿಂದ ಕೊಡ್ತಕ್ಕಂಥ ದುಡ್ಡಿನಲ್ಲಿ ಸರ್ಕಾರದ ಇವತ್ತು ಸಂಬಳ ತಗೊಳ್ತಾ ಇದ್ದಾರೆ. ಆದ್ರೂ ಸಹಿತ ಅವ್ರಿಗೆ ಇದು ಸಾಲ್ತಾ ಇಲ್ಲ. ಇವತ್ತು ಸಾರ್ವಜನಿಕರ ದುಡ್ಡನ್ನ ಲೂಟಿ ಮಾಡ್ಬೇಕಾಗಿದೆ. ಲಕ್ಷಾಂತರ ರೂಪಾಯಿ ರೊಕ್ಕ ದುಡ್ಡುಗಳನ್ನ ಇವತ್ತು ಅವರು ಲಕ್ಷಾಂತರ ರೂಪಾಯಿ ದುಡ್ಡುಗಳನ್ನ ಅವ್ರ ಮನೆ ಕುಟುಂಬಕ್ಕಾಗಿ ಅವರು ಇವತ್ತು ಜಮಾ ಮಾಡ್ಕೊಳ್ತಾ ಇದ್ದಾರೆ. ತಮ್ಮ ಹೆಂಡತಿ ಮಕ್ಕಳಿಗೆ ಬಂಗಾರ ಬೆಳೆಯನ್ನ ಕೊಡ್ಸೋದ್ರ ಮುಖಾಂತರ ದುಡ್ಡು ಮಾಡ್ತಾ ಇದ್ದಾರೆ. ಇವತ್ತು ನೋಡ್ತಾ ಇದ್ರಿ ನೀವೆಲ್ಲ ಪತ್ರಿಕಾ ಮಾಧ್ಯಮದವರು, ತಮ್ಮಲ್ಲಿ ಒಂದು ಮನವಿ ಏನಂತಂದ್ರೆ, ಸುಮಾರು ಇವತ್ತು 2-3 ತಿಂಗಳಲ್ಲಿ ಎಷ್ಟೆಷ್ಟೋ ಅಧಿಕಾರಿಗಳ ಮೇಲೆ ಇವತ್ತು ಲೋಕಾಯುಕ್ತ ರೇಡ್ ಆಯ್ತು, ಇವತ್ತು ಲೋಕಾಯುಕ್ತ ಫೈಲ್ ಆಗಿದೆ. ಇವತ್ತು ಮೊನ್ನೆ ಉದಾಹರಣೆ, ಇವತ್ತು ಧಾರವಾಡ ಮುಖ್ಯ ಇಂಜಿನಿಯರ್ ಆಗಿರ್ತಕ್ಕಂಥ ಚೀಫ್ ಆಫೀಸರ್ ಸುರೇಶ್ ಅವರ ಮೇಲೆ ಅವರ ಮನೆಗಳನ್ನ ರೇಡ್ ಮಾಡ್ತಾ ಅಂತ ಮುಖಾಂತರ ಇವತ್ತು ಲೋಕಾಯುಕ್ತರು ದಾಳಿ ಮಾಡಿದ್ರು. ಮೊನ್ನೆ ಮೊನ್ನೆ ನೀರಾವರಿ ಇಲಾಖೆಯ ಮುಖ್ಯ ಇಂಜಿನಿಯರ್ ಮೇಲೆ ದಾಳಿ ಆಯ್ತು. ಇದೆಲ್ಲ ಯಾಕೆ ಆಗ್ತಾ ಇದೆ ಸರ್? ಇವತ್ತು ಸರ್ಕಾರದಲ್ಲಿರ್ತಕ್ಕಂಥ ಇವತ್ತು ACB ಆಗಿರ್ಬೋದು, ಲೋಕಾಯುಕ್ತರಾಗಿರ್ಬೋದು, ಯಾರು ಕೂಡ ಇವತ್ತು ಕಣ್ಣು ಮುಚ್ಕೊಂಡು ಕುಳ್ತಿಲ್ಲ. ಎಲ್ಲ ಇವತ್ತು ಕಾನೂನುಬದ್ಧವಾಗಿರ್ತಕ್ಕಂಥ ಕ್ರಮ ವಹಿಸ್ತಕ್ಕಂಥ ಪ್ರತಿಯೊಂದು ಅಧಿಕಾರಿಗಳು ಅಬ್ಸರ್ವೇಷನ್ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ನಾವು ಧ್ವನಿ ಎಬ್ಬಿಸ್ತಾ ಇದ್ದೇವೆ ಅಷ್ಟೇ. ನೀವು ಸಂಬಂಧಿಸಿದಂತ ಎಲ್ಲ ಲೋಕಾಯುಕ್ತರು, ಮಾನ್ಯ ಭ್ರಷ್ಟಾಚಾರ ನಿಗ್ರಹದಳ Karnataka ಲೋಕಾಯುಕ್ತರು, ತಮಗೆ ಕೂಡ ನಾವು ಮಾಧ್ಯಮದ ಮುಖಾಂತರ ಮನವಿ ಮಾಡ್ತಾ ಇದ್ದೇವೆ. ಯಾರು ಎಷ್ಟು ಲೂಟಿ ಮಾಡ್ತಾ ಇದ್ದಾರೆ, ಯಾರು ಎಷ್ಟು ದುಡ್ಡು ಮಾಡ್ತಾ ಇದ್ದಾರೆ, ಯಾರು ತಮ್ಮ ಕುಟುಂಬಗಳನ್ನ ಉದ್ಧಾರ ಮಾಡ್ಕೊಳ್ತಾ ಇದ್ದಾರೆ ಅಂತ ಅಧಿಕಾರಿಗಳನ್ನ ಕೂಡಲೇ ಬಲಿ ಬೀಸ್ತಕ್ಕಂಥ ಕೆಲಸ ಮಾಡಿ ನಾವು ನಿಮಗೆ ದೂರ್ ಕೊಡ್ಲಿಕ್ಕೆ ತಯಾರಿದ್ದೇವೆ. ಯಾರು ಏನ್ ಮಾಡ್ತಾ ಇದಾರೆ, ಎಷ್ಟು ಆಸ್ತಿ ಮಾಡ್ತಾ ಇದಾರೆ ಅಂತ ಹೇಳ್ಬಿಟ್ಟು ನಿಮ್ಗೆ ದೂರ್ ಕೊಡ್ಲಿಕ್ಕೆ ನಾವು ತಯಾರಿದ್ದೇವೆ. ಮಾನ್ಯ ಲೋಕಾಯುಕ್ತ ಪೊಲೀಸ್ ಇಲಾಖೆಯವರಿಗೆ ನಮ್ಮ ಒಂದು ಸಂಘಟನೆ ವತಿಯಿಂದ ತುಂಬು ಹೃದಯದ ಒಂದು ವಂದನೆಗಳೊಂದಿಗೆ ಮನವಿ ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ತಾವೇನಾದ್ರೂ ನಮ್ಮನ್ನ ಕರೆದು ವಿಚಾರಣೆ ಮಾಡಿದ್ರೆ ಯಾವ ಇಲಾಖೆಯಲ್ಲಿ ಎಷ್ಟು ಭ್ರಷ್ಟಾಚಾರ ಆಗ್ತಾ ಇದೆ, ಯಾವ ಇಲಾಖೆಯಲ್ಲಿ ಏನು ಇವತ್ತು ಈ ಒಂದು ಕೊಳ್ಳೆ ಹೊಡ್ತಕ್ಕಂಥ ಕೆಲಸ ಆಗ್ತಾ ಇದೆ ಅಂತ ಹೇಳಿ ನಾವು ನಿಮ್ಗೆ ದಾಖಲೆ ಸಮೇತವಾಗಿ ಕೊಡ್ಲಿಕ್ಕೆ ತಯಾರಿದ್ದೇವೆ ಅಂತ ಹೇಳ್ತಾ ಇವತ್ತಿನ ದಿವಸ ಈ ಒಂದು ಹೋರಾಟಕ್ಕೆ ನಮ್ಮೆಲ್ಲ Karnataka ಭೀಮಸೇನೆ ಸಂಘಟನೆಯ ವತಿಯಿಂದ ಎಲ್ಲ ರಾಜ್ಯಘಟಕದ ನಾಯಕರು ಮತ್ತು ಮಹಿಳಾ ಪದಾಧಿಕಾರಿಗಳು ಹಾಗೂ ಜಿಲ್ಲಾ ಪದಾಧಿಕಾರಿಗಳು, ಅಲ್ಪಸಂಖ್ಯಾತರ ಪದಾಧಿಕಾರಿಗಳು, ಹಿಂದುಳಿದ ಎಲ್ಲ ಪದಾಧಿಕಾರಿಗಳು, ಎಲ್ಲ ನಾಯಕರು ನಮ್ಮ ಜೊತೆಗಿದ್ದಾರೆ. ಅವರೆಲ್ಲರಿಗೂ ನಾನು ಹೃತ್ಪೂರ್ವವಾದ ಧನ್ಯವಾದಗಳನ್ನ ಹೇಳ್ತಾ, ಇವತ್ತು Karnataka ಭೀಮಸೇನೆ ಸಂಘಟನೆಯ ಒಬ್ಬ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಆಗಿರ್ತಕ್ಕಂಥ ನಾನು, ನನ್ನ ಹೆಸರು BD Madar ಅಂತ ಹೇಳ್ಬಿಟ್ಟು, ಎಲ್ಲ ಇಲಾಖೆ ಮುಂದಿನ ದಿನಗಳಲ್ಲಿ ಬರುವಂತಹ ಒಂದು ದಿನಗಳಲ್ಲಿ ಪ್ರತಿ ಇಲಾಖೆಯ ಭ್ರಷ್ಟಾಚಾರವನ್ನು ಖಂಡಿಸಿ, ಇದು ನಾವು ನಿಮ್ ಬೆನ್ನಿಗೆ ಯಾವತ್ತಿದ್ರು ಶನಿ ಅಂತ ತಿಳ್ಕೊಂಬಿಡಿ. ಮಾನ್ಯ ಅಧಿಕಾರಿಗಳೇ, ಮಾನ್ಯ ಭ್ರಷ್ಟಾಚಾರ ಅಧಿಕಾರಿಗಳೇ, ಮಾನ್ಯ ನಿಮ್ಮ ಕುಟುಂಬಗಳನ್ನ ನಡೆಸುವಂತ ನಿಮ್ಮ ಕುಟುಂಬಕ್ಕೆ ಸೀಮಿತವಾಗಿರ್ತಕ್ಕಂಥ ಅಧಿಕಾರಿಗಳೇ, ಸಾರ್ವಜನಿಕವಾಗಿ ಕೆಲಸ ಮಾಡ್ತಕ್ಕಂಥ ಅಧಿಕಾರಿಗಳಿಗೆ ನಾವು ಯಾವತ್ತಿದ್ರು ಕೂಡ ನಮ್ಮ ತಲೆಬಾಗಿ ನಮನಗಳನ್ನು ಸಲ್ಲಿಸುತ್ತಾ ಬೆಂಬಲವಾಗಿರ್ತವೆ. ಏನು ಭ್ರಷ್ಟಾಚಾರ ಮಾಡ್ತಕ್ಕಂಥವ್ರು, ಲೂಟಿ ಮಾಡ್ತಕ್ಕಂಥವ್ರು, ಎಲ್ಲ ಹರಾಮಕೋರುಗಳಿಗೆ ಶಾಮೀಲಾಗಿ ನಿಮ್ಮ ಕುಟುಂಬಗಳನ್ನು ನಡ್ತಕ್ಕಂಥ ಅಧಿಕಾರಿಗಳಿಗೆ ನಾವು ಯಾವತ್ತಿದ್ರು ಸಪ್ನ ಸಿಂಹ ಅಂತ ಹೇಳ್ತಾ,
ರಾಜ್ಯ ಪದಾಧಿಕಾರಿಗಳು ಮತ್ತು ಜಿಲ್ಲಾ ಪದಾಧಿಕಾರಿಗಳ ಮುಖಾಂತರ ಇವತ್ತೇನು ನಾವು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ನಮ್ಮ ಏನು ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ವಿಭಾಗ ಅಂತ ಹೇಳಿ ಇಟ್ಕೊಂಡಿದ್ರು, ಅವ್ರು. ಕಾರ್ಯನಿರ್ವಾಹಕ ಇಂಜಿನಿಯರ್ ಅಂತ ಹೇಳಿ ಹಾಕೊಂಡಿದ್ರು. ಇವ್ರ ಜನ್ಮಕ್ಕೆ ಒಂದ್ ಸ್ವಲ್ಪ ನಾಚಿಕೆ ಬರ್ಬೇಕು. ಇಲ್ಲಿರ್ತಕ್ಕಂಥ ಬಿಲ್ಡಿಂಗ್ಗಳು ಎಷ್ಟು ಶಿಥಿಲಗೊಂಡಿದೆ ನೋಡ್ರಿ. ತಮ್ಮ ಮನೆಗಳು ನೋಡ್ರಿ, ಐಷಾರಾಮಿ, ತಮ್ಮ ಮಕ್ಕಳು ತಮ್ಮ ಹೆಂಡ್ರಿಗೆ ಎಲ್ಲರಿಗೂ ಐಷಾರಾಮಿ ಜೀವನವನ್ನು ನಡ್ಸಕ ಈ ಏನು 2013ರಿಂದ SSP TSP ಹಣ ಬಂದತ್ತಲ್ಲ ಸಾವಿರಾರು ಕೋಟಿ, ಎಷ್ಟೋ ಜನರಿಗೆ ಇದ್ರ ಬಗ್ಗೆ ಮಾಹಿತಿ ಇಲ್ಲ. ಈ ಹರಾಮ್ಕೋರ ಅಧಿಕಾರಿಗಳು ತಮಗೆ ಯಾರು ಸಂಪರ್ಕ ಅದಾರಲ್ಲ ಅವ್ರ ಜೊತೆಗೆ ಮಿಲಾಪೆಯಾಗಿ ಕೆಲವೊಂದಿಷ್ಟು ಗುತ್ತಿಗೆದಾರರು, ಕೆಲವೊಂದಿಷ್ಟು ಈ ಹರಾಮ್ಕೋರ ಅಧಿಕಾರಿಗಳು ಬರೇ ದುಡ್ಡು ಮಾಡ್ಲಿಕ್ಕೆ ನಿಂತಿದ್ದಾರೆ. ಇವ್ರಿಗೆ ಏನಾದ್ರೂ ನಾಳೆ ಚಾಟಿ ಬೀಸ್ತೆ ಹೋದ್ರೆ ಮುಂದಿನ ದಿನಮಾನದಲ್ಲಿ ಇಡೀ ಈ ಎಲ್ಲಾ ವಿಭಾಗಗಳನ್ನ ಹಾಳು ಮಾಡಿ ಇವ್ರ ಮನೆಗಳನ್ನ ಕಟ್ಟಿ ದೊಡ್ಡ ದೊಡ್ಡ ಆಸ್ತಿಗಳನ್ನ ಹಿಡಿಲಿಕ್ಕೆ ಅಷ್ಟೇ ಇವ್ರು ಪ್ರಯತ್ನ ಮಾಡ್ತಾರೆ ಹೊರತು ಈ ಸರ್ಕಾರದ ಜವಾಬ್ದಾರಿ ತಗೊಂಡು ನಾವು ಕೆಲಸ ಕಾರ್ಯಗಳನ್ನ ಮಾಡ್ಬೇಕನ್ನೋದಿಲ್ಲ. ನೋಡ್ರಿ, ಎಷ್ಟೆಷ್ಟು ಕೆಲಸ ಕಾಮಗಾರಿ ನೋಡಿದ್. ಈಗಾಗಲೇ ನಮ್ಮ ಅಧ್ಯಕ್ಷರು ಹೇಳಿದಾಗೆ ಕಾಮಗಾರಿಗಳು ಸುಮಾರು ನಡೆದಿದ್ದಾವೆ ಗ್ರಾಮೀಣ ಪ್ರದೇಶದಲ್ಲಿ, ಆಮೇಲೆ ಹೋಬಳಿ ಪ್ರದೇಶದಲ್ಲಿ, ತಾಲೂಕಿನಲ್ಲಿ. ಆ ಕಾಮಗಾರಿಗಳು 100 ರೂಪಾಯಿ ಖರ್ಚು ಮಾಡ್ರಪ್ಪ ಅಂತ ಹೇಳಿದ್ರ 100ಕ್ಕ 15ರಿಂದ 20 ರೂಪಾಯಿ 30 ರೂಪಾಯಿ ಖರ್ಚು ಮಾಡ್ತಾ ಇದ್ರ. ಉಳಿದವ್ರ ಎಲ್ಲ ಪಟಿಂಗರು ದುಡ್ಡು ಹಂಚ್ಕೊಳಕತ್ತಾರ. ಅಂದ್ರೆ ಇದೊಂಥರ ಈಸ್ಪೆಟ್ಟಿನ ಆಟದಂಗ. ಇವ್ರಿಗೆ ಏನಾದ್ರೂ ಮಾನ ಮರ್ಯಾದೆ ಇತ್ತಂದ್ರ ಇವರು ಕೆಲಸ ಕಾರ್ಯಗಳನ್ನ ಮಾಡಿ ಒಳ್ಳೆ ಒಂದು ವಿಚಾರಗಳನ್ನ ಮಾಡಿ ಈ ಒಂದು ಅಭಿವೃದ್ಧಿ ಮಾಡ್ಬೇಕಾಯ್ತು. ಇದು ಸುಮಾರು ಸುಮಾರು ಜಿಲ್ಲೆಗೆ ಸಂಬಂಧಪಟ್ಟಂತ ಇದೊಂದು ಒಳಚರಂಡಿ ಇಲಾಖೆ. ಆದ್ರ ಈ ಪಂಚಾಯತ್ ರಾಜ್ಯ ಅನ್ನೋ ಹೆಸರಿನ ಮೇಲೆ ಇಡೀ ಒಂದು ದುಡ್ಡನ್ನ ಒಂದು ಸಾಮ್ರಾಜ್ಯನ ಕಟ್ಟಕತ್ತಾರಲ್ಲ, ಯಾರಪ್ಪನ ಆಸ್ತಿ ಇದು? ಹಾಗಾಗಿ SSP TSP ಹಣದ ಬಗ್ಗೆ ಬಹಳ ಚರ್ಚೆ ಆಗ್ಬೇಕಾಗಿದೆ. ಬರೀ ನೋಡ್ರಿ, 100 ಕೋಟಿ 50 ಕೋಟಿ ಅಲ್ಲ, ಸಾವಿರಾರು ಕೋಟಿ ಅವ್ಯವಹಾರ ನಡೆದಿದೆ ಇಲ್ಲಿ.
ಎಷ್ಟು ವರ್ಷದಿಂದ ಇದು ಅವ್ಯವಹಾರ ನಡೆದಿದೆ ಅಂದ್ರೆ ನಿರಂತರವಾಗಿ ನಡೆದ ಬಿಟ್ಟದೆ. ಯಾರೋ ಕಾರ್ ಹಾಕೊಂಡ್ ಬರ್ತಾರೆ, ಯಾರೋ ಸಹಿ ಮಾಡಿಸ್ಕೊಂತಾರೆ, ಯಾರೋ ಒಂದಿಷ್ಟು ಮಂದಿ ಮಿಲಾಪಿ ಆಗ್ತಾರೆ, ಯಾರೋ ಒಬ್ಬ ಅಧಿಕಾರಿಗಳು ಇದ್ ಮಾಡ್ತಾರೆ, ಅದಕ್ಕೊಬ್ಬ ರಾಜಕಾರಣಿ ಸೊಪ್ಪಾಗ್ತಾರೆ. ಇಂಥ ಹರಾಮ್ಕೋರಲ್ಲ ನಂಬರ್ 1, ನಂಬರ್ 2, ನಂಬರ್ 3 ಇವ್ರು ಮೂರು ಮಂದಿಗೆ ಮುಂದಿನ ದಿನಮಾನದಲ್ಲಿ ಸಾರ್ವಜನಿಕರ ಹಣ ಹಿಂಗೆ ಮಾಡ್ಕೊಂತ ಹೋದ್ರೆ ಇವರು ದೊಡ್ಡ ದೊಡ್ಡ ಕಾಯಿಲೆಗೆ ತುತ್ತಾಗಬೇಕಾಗತ್ತೆ. ಇವರ ವಂಶನ ನಿರ್ವಂಶ ಆಗಂತ ಸಂದರ್ಭಗಳು ಮುಂದಿನ ದಿನಮಾನದಲ್ಲಿ ಬರ್ತಾವ. ಹಾಗಾಗಿ ನಮ್ಮ ಹತ್ರ ದಾಖಲೆಗಳದಾವ, ವಿಡಿಯೋಗಳದಾವ, ನಮ್ಮ ಹತ್ರ ವಾಯ್ಸ್ ರೆಕಾರ್ಡ್ ಇದೆ, ಎಲ್ಲಾ ಮಾಹಿತಿಗಳು ನಮ್ಮ ಹತ್ರ ಅದಾವ. ಅಂದ್ರೆ ಎಷ್ಟೆಷ್ಟು ಅನಾಹುತಗಳನ್ನ ಮಾಡ್ತಾ ಇದಾರೆ, ಎಲ್ಲೆಲ್ಲೇ ಒಂದೊಂದು ಕಾಮಗಾರಿ ಮಾಡ್ತಾ ಇದ್ರೆ ಅದು ಕುಂಠಿತ ಆಗ್ತೈತಿ. ಕಾಮಗಾರಿಗಳನ್ನ ಮಾಡದೆ ಮಾಡಿ ಅಲ್ಲಿಗೆ ಬಿಲ್ ಬಿಡಿಸಿ ಒಂದು ಕಾಮಗಾರಿ ಮಾಡಕ್ ಹೋದ್ರೆ ಎರಡೆರಡು ಬಿಲ್ ಅನ್ನ ಬಿಡಿಸಿರುವಂತ ಸಂದರ್ಭಗಳದಾವ. ಹಾಗಾಗಿ ಮುಂದಿನ ದಿನಮಾನದಲ್ಲಿ ನಮ್ಮ ಧಾರವಾಡ ಜಿಲ್ಲೆಯಲ್ಲಿ ಇರ್ತಕ್ಕಂಥ 42 ಇಲಾಖೆಗೆ ಚಾಟಿ ಏಟನ್ನ ಬೀಸ್ತೇವೆ. ನಮ್ಮ ಪದಾಧಿಕಾರಿಗಳು, ನಮ್ಮ ಅಧ್ಯಕ್ಷರ ಮುಖಾಂತರ ನಾವು ಈ ಒಂದು ಹೋರಾಟವನ್ನ ಮಾಡ್ಕೊಳ್ತೇವೆ. ಮೊದಲು ಇಲ್ಲಿರ್ತಕ್ಕಂಥ ಅಧಿಕಾರಿ, ಬಂಡ ಅಧಿಕಾರಿ ಅವರು ಮೊದಲು ಎಚ್ಚೆತ್ತುಕೊಳ್ಬೇಕು. ಇಲ್ಲಾಂದ್ರೆ ಮುಂದಿನ ದಿನಮಾನದಲ್ಲಿ ನಾವು ಕಾನೂನನ್ನ ಕೈಗೆತ್ತಿಕೊಳ್ಳೋಕ್ಕಿಂತ ಮೊದಲು ಇದೆಲ್ಲ ಸರಿದೂಗಿಸ್ಬೇಕಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಆಗ್ರಹಿಸ್ತಾ ಇದ್ದೇನೆ. ಇದು ಹೀಗೆ ಮುಂದುವರೆದ್ರೆ ಮುಂದಿನ ದಿನಮಾನದಲ್ಲಿ ಉಗ್ರ ಹೋರಾಟ ಆಗ್ತಂತ ಹೇಳಿ ನಾನು ಆಗ್ರಹಿಸ್ತಾ ಇದ್ದೇನೆ. ಡಾಕ್ಟರ್ ಶಿವಸೋಮಣ್ಣ ನಿಟ್ಟೂರು, Karnataka ಭೀಮಸೇನೆ ರಾಜ್ಯ ಗೌರವಾಧ್ಯಕ್ಷರು.
ಬಟ್ ಏನು ಹೇಳ್ತಾನೆ? ಇವೇನು ಹೇಳ್ತಾನೆ ರೀ?
ಈ ಪ್ರತಿಭಟನೆಯಲ್ಲಿ ಶಿವ ಸೋಮಣ್ಣ ನಿಟ್ಟೂರ್, ಸುರೇಶ್ ಮಾದರ್, ರವೀಂದ್ರ ವಾಳವಿ, ರೂಪಾ ವಾಳವಿ, ಅಬ್ದುಲ್ ಅನ್ಸಾರಿ, ರೋಹಿಣಿ ಮಲ್ಲೂರ್ಸ, ಸಹದೇವ್ ಮಾದರ್, ಹನುಮಂತ್ ಮನಗುಂಡಿ, ಸಂಜು ಮೋರಬ್, ಶ್ರೀನಿವಾಸ್ ಅವರೊಳ್ಳಿ, ಮಂಜುನಾಥ್ ಹರಿಜನ್, ಸರ್ವಮಂಗಳ ನಾಗೇಂದ್ರಗಡ ಭಾಗವಹಿಸಿದ್ದರು.
ನಮ್ಮ ಹೆಂಡತಿ ತಂಗಿಯರು, ನಮ್ಮ ತಮ್ಮರು, ತಮ್ಮನ ಹೆಂಡತಿಯರು ಅವ್ರ ಹೆಸರನ್ನ ನಾವು ಮಾಡ್ಬೇಕಂತಂದ್ರೆ ಇವತ್ತು ಸೈಟ್ಗಳನ್ನೆಲ್ಲ ಮಾಡ್ಯಾರ. ಬಹಳಷ್ಟು ಬಂಗಾರಗಳನ್ನ ಖರೀದಿ ಮಾಡ್ತಾ ಇದಾರ, ಬಹಳಷ್ಟು ಹಣವನ್ನು ಸಂಗ್ರಹ ಮಾಡಿ ಮಾಡಿ ಸಿಕ್ ಬಿದ್ದಿದಾರ. ಇವೆಲ್ಲ ನೀವು ಮಾಧ್ಯಮದ ಮೂಲಕ ನೋಡಿದ್ರೆ ಗೊತ್ತಾಗತ್ತೆ. ಅದಕ್ಕೆ ನಾವು ಹೇಳೋದಿಷ್ಟೇ, ಮುಂದಿನ ದಿನಮಾನದಲ್ಲಿ ಈಗ ಇಲ್ಲಿವರೆಗೂ ಅವ್ರಿಗೆ ಒಂದು ಶಾಪಗ್ರಸ್ತ ಆಗತ್ತೆ. ಏನು ಸರ್ಕಾರದ ಹಣವನ್ನ ಪೋಲ್ ಮಾಡಿ ಅಲ್ಲಿ ಏನು ಕಾಮಗಾರಿ ಒಳಗೆ ಲೋಪದೋಷಗಳಾದಾಗ ಅಲ್ಲಿ ಏನು ಸತ್ ಸತ್ ಬದುಕಿ ಸತ್ತಿದ್ರಲ್ಲ ಅಂತವರನ್ನ ಅವ್ರ ಮೇಲೆ ಸಮಾಧಿ ಕಟ್ಟರಲ್ಲ, ಮುಂದೆ ಅವ್ರಿಗೆ ಒಂದು ಶಾಪಗ್ರಸ್ತ ಆಗುತ್ತೆ. ಯಾವ್ದಾದ್ರು ಕಾಯಿಲೆ ಒಳಗರ ಬಳಲಿ ಸಾಯ್ತಾರ, ಅಂತ ಪರಿಸ್ಥಿತಿಗಳು ಮುಂದಿನ ದಿನಮಾನದಲ್ಲಿ ಬರ್ತಾವ. ಅದಕ್ಕೆ ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಪರವಾಗಿ ಬಂದಂತ ಮನುಷ್ಯ ಬಂದಂತ ಸಹಿಗಳನ್ನು ಮಾಡಿರಂತೇಳಿ ಏನಲ್ಲಿ KDP ಮೀಟಿಂಗ್ನಾಗಲಿ ನಿಮ್ಗೆ ಸಂಬಂಧಪಟ್ಟಂತ ಇಲಾಖೆ ಒಳಗಾಗಲಿ ಸಭೆಗಳನ್ನ ತಗೊಂತಿರೋ, ಅಥವಾ ಏನ್ ಹರಾಮ್ಕೋರ್ ಮಧ್ಯವರ್ತಿಗಳದಾರಲ್ಲ, ಮಧ್ಯವರ್ತಿಗಳು ಇನ್ ಕೆಲವೊಂದಿಷ್ಟು ಮಂದಿ ಹರಾಮ್ಕೋರು ಏನ್ ಅಧಿಕಾರಿಗಳದಾರಲ್ಲ ಅವರು ಗುತ್ತಿಗೆದಾರರು, ಇವರಿಗೆ ನೀವೆಲ್ಲ ಹಂಚ್ಕೊಳ್ರಿ, ಹಂಚ್ಕೊಂಡು ಸಂಬಂಧಪಟ್ಟಂತ ಒಂದಿಷ್ಟು ಮಂದಿ ದುಡ್ಡನ್ನ ಕೊಡ್ರಿ ಅಂತ ಹೇಳಿ ನೀವು ಸಭೆ ಮಾಡ್ತೀರ, ಒಂದು ಗೊತ್ತಾಗ್ತಲ್ಲ. ಅದಕ್ಕೆ ಮುಂದಿನ ದಿನಮಾನದಲ್ಲಿ ಇದು ಆಗ್ಬಾರ್ದು. ಇದು ಹೀಗೆ ಮುಂದುವರಿತಂದ್ರೆ ಜನ ಎಚ್ಚೆತ್ಕೊಂಡಿದ್ರೆ ಆಲ್ರೆಡಿ ಎಲ್ಲೆಲ್ಲಿ ಅನ್ಯಾಯ ಆಗತೈತಿ ಎಲ್ಲೆಲ್ಲ ಅಂತೇಳಿ ನೀವು ಎಷ್ಟು ಮಟ್ಟಿಗೆ ಭ್ರಷ್ಟರಿದ್ದೀರ ಅನ್ನೋದು ಒಂದಿಷ್ಟು ಮಂದಿ ಯಾರ್ಯಾರು ಏನನ್ನ ಅನ್ಯಾಯ ಮಾಡ್ತಾ ಇದಾರ ಇಲಾಖೆ ಒಳಗೆ.
ಅಂತೆ
ಏನು 2023ರಿಂದ 2025ನೇ ಸಾಲಿನವರೆಗೆ ನಡೆದಿರತಕ್ಕಂಥ ಎಲ್ಲ STP TSP ಆಗಿರ್ಬೋದು, ವಿವಿಧ 5054 ಆಗಿರ್ಬೋದು, 2754 ಆಗಿರ್ಬೋದು, ಎಲ್ಲ ಒಂದು ಹೆಡ್ ಒಂದು ಲೆಕ್ಕ ಶೀರ್ಷಿಕೆಗಳ ಕಾಮಗಾರಿಗಳಿಗೆ ಸಂಬಂಧಪಟ್ಟಂಗೆ ಪ್ರತಿಯೊಂದು ಇಲಾಖೆಯ ಒಂದು ಕಾಮಗಾರಿಗಳನ್ನ ಇವರು ಕೈಗೆತ್ತಿಕೊಂಡು ಇವತ್ತು ಗ್ರಾಮೀಣ ಪ್ರದೇಶದಲ್ಲಿ ಎಲ್ಲ ಹಳ್ಳಿಗಳಿಗೆ ಸಂಬಂಧಿಸಿದಂತೆ ಏನಿವತ್ತು PRE Panchayat Raj ಇಲಾಖೆಗೆ ಬೆಳೆ ಮಾಡ್ತಾ ಇದಾರೆ ಅಂತೇಳಿ ನಾನು ಬೆಂಗಾರು ಬೆಳೆ ಮಾಡ್ಕೊಂಡಿದ್ದೇನೆ ನೋಡ್ರಿ, ಆದ್ರೆ ಲೂಟಿ ಮಾಡಿಲ್ಲ, ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದೇವೆ, ಬಿಸ್ನೆಸ್ ಮಾಡ್ತಾ ಇದ್ದೇವೆ, ದಂಧೆಗಳನ್ನ ಉದ್ಯೋಗಗಳನ್ನ ಮಾಡ್ತಾ ಇದ್ದೇವೆ. ಇವ್ರಂಗ್ ಲೂಟಿ ಮಾಡ್ತಾ ಇಲ್ಲ. ಇವ್ರಿಗೆ ಓಪನ್ ಆಗಿ ತೋರ್ಸಂತ ಹೇಳ್ರಿ ನೋಡೋಣ. ಎಲ್ಲೋ ಒಂದು ಕಡೆ ಈ ಲೋಕಾಯುಕ್ತರದ್ದು ಭಯ, RT ದಾಳಿ ಆಗಿದೆ ಅನ್ನುವಂಥದ್ದು ಭಯ ಅಧಿಕಾರಿಗಳಿಗೆ. ಇವ್ರು ಎಷ್ಟು ಮಾಡಿದಾರೆ ಅಂತೇಳಿ ನಮ್ಗೆ ಗೊತ್ತೈತಿ. ಅದ್ರ ಮುಂದಿನ ದಿನಗಳಲ್ಲಿ ನಾವು ನಿಮ್ಮ ಜೊತೆಗೆ ಮಾಧ್ಯಮ ಮಿತ್ರರ ಜೊತೆಗೆ ಅಧಿಕಾರಿಗಳ ಗಮನಕ್ಕೆ ತರುವಂತ ಕೆಲಸ ಮಾಡ್ತೇವೆ. ಆಮೇಲೆ ಇದು ಸಂಪೂರ್ಣವಾಗಿ ತನಿಖೆ ಆಗಬೇಕು. ಮುಂದಿನ ದಿನಗಳಲ್ಲಿ ಇದು ಏನಾದರೂ ಒಂದು ವೇಳೆ ಕೂಡಲೇ ಈ ಕ್ರಮವನ್ನ ತಾವೇನಾದರೂ ಜರುಗಿಸದೇ ಇದ್ದಲ್ಲಿ, ತಾವು ಕ್ರಮ ಕೈಗೊಳ್ಳದೇ ಇದ್ದಲ್ಲಿ, ನಾವು ಬರೀ ನಾಯಕರುಗಳಲ್ಲಿ ನಮ್ಮ ನಮ್ಮ ಜಿಲ್ಲೆಗೆ ಸೀಮಿತವಾಗಿ ಸೇರಿದ್ದೇವೆ. ಇಡೀ ರಾಜ್ಯಾದ್ಯಂತ ಉಗ್ರವಾದಂಥ ಹೋರಾಟವನ್ನು ಹಮ್ಮಿಕೋಬೇಕಾದಂಥ ಪರಿಸ್ಥಿತಿ ಬರ್ತದ. ಪ್ರತಿಯೊಂದು ಇಲಾಖೆ ಅಧಿಕಾರಿಗಳಿಗೂ ಕೂಡ ಅವ್ರು ಏನ್ ಮಾಡ್ತಾ ಇದಾರೆ ಅಂತ ಹೇಳಿ ಕೆಲಸ ಸಾರ್ವಜನಿಕರನ್ನ ತೋರಿಸುವಂತ ಕೆಲಸ ಮಾಡ್ತೇವೆ. ಜಿಲ್ಲಾ ಪಂಚಾಯತ್ನವ್ರು ಯಾರು, ಆಮೇಲೆ DC ಆಫೀಸ್ನವ್ರು ಯಾರು? ಈಗ DC ಆಫೀಸಿಂದ ಜಿಲ್ಲಾಧಿಕಾರಿ ಕಚೇರಿಯಿಂದ ಯಾರು ನೀವು ಹೋದ್ರೆ ಸರ್ ಅಲ್ಲಿ ಹಿಡ್ಕೊಡ್ರಿ ಸೈಡ್.
ಬರ್ರಿ, ಸ್ವಲ್ಪ ಹಿಂಗ್ ಬರ್ರಿ, ಹಿಂಗ ಬರ್ರಿ ಸರ್, ಈ ಕಡೆ ಇನ್ನೊಂದ್ ಸ್ವಲ್ಪ ಬರ್ರಿ. ಬೇಕೇ ಬೇಕು, ಬೇಕೇ ಬೇಕು.